ಅಂತರ್ಜಲ ಮಟ್ಟ ಕುಸಿತ, ಮಳೆಯ ಅಭಾವ, ಕೊಳವೆ ಬಾವಿ ವೈಫಲ್ಯ ಸೇರಿ ಹಲವು ಸಮಸ್ಯೆಗಳಿಂದ ಕಂಗೆಟ್ಟಿರುವ ಬಯಲುಸೀಮೆಯಲ್ಲಿ ಪರಿಸರ ಸಂರಕ್ಷಣೆಯ ನಿರಂತರ ಕಾರ್ಯಕ್ರಮಗಳ ನಡುವೆಯೂ ಪಟ್ಟಭದ್ರರು, ಪ್ರಭಾವಿ ವ್ಯಕ್ತಿಗಳು ಗ್ರಾಮದ ಸುತ್ತಲಿನ ಗೋಮಾಳ ಮತ್ತು ಸರಕಾರಿ ಕುಂಟೆ, ಅರಣ್ಯ ಪ್ರದೇಶದ ನಡುತೋಪು ಅಕ್ರಮ ಒತ್ತುವರಿ ಭೂಗಳ್ಳರ ಪಾಲಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚಿಕ್ಕೇನಹಳ್ಳಿ ಸಮೀಪದ ರಿಜಿಸ್ಟರ್ ಸರ್ವೆ ನಂಬರ್ ನಲವತ್ತೈದರಲ್ಲಿ ಎಂಬತ್ತೈದು ಎಕರೆ ಪ್ರದೇಶದ ನಡುತೋಪು ಇರುವ ಅರಣ್ಯ ಪ್ರದೇಶದಲ್ಲಿ ಮರಗಿಡಗಳನ್ನು ಜೆಸಿಬಿ ಯಂತ್ರಗಳಿಂದ ಎಗ್ಗಿಲ್ಲದೆ ತೆರವುಗೊಳಿಸಿ ಅಡವಿಯಲ್ಲಿ ಜಮೀನು, ಊರಲ್ಲಿ ಮನೆಯಿದ್ದವರು ಮನೆ ನಿರ್ಮಾಣ ಹಾಗೂ ಜಮೀನು ಉಳುಮೆ ಮಾಡಿಕೊಂಡಿದ್ರೂ ಸಹ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ತೆರವುಗೊಳಿಸಲು ಮುಂದಾಗಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಒಂದೆಡೆ ಅರಣ್ಯ ಜಾಗೃತಿಯ ಭಾಷಣಗಳು ಕೇಳಿಬರ್ತಾ ಇದ್ರೆ ಮತ್ತೊಂದೆಡೆ ಭೂಗಳ್ಳರು ಗಿಡ ಮರಗಳನ್ನ ನೆಲಸಮಗೊಳಿಸಿ ಎಕರೆವರೆಗೆ ಅರಣ್ಯ ಭೂಮಿಯನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆಗಳನ್ನ ನಿರ್ಮಾಣ ಮಾಡಿಕೊಂಡರೆ ಇನ್ನೂ ಕೆಲವರು ಭೂಮಿಯನ್ನ ಉಳುಮೆ ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಅರಣ್ಯ ಪ್ರದೇಶ ಕಡಿಮೆಯಾಗುತ್ತಿರುವುದರಿಂದ ಮಳೆಯ ಅಭಾವ ಪ್ರಮಾಣವು ಕುಸಿತಗೊಂಡು ಶಾಶ್ವತ ನೀರಾವರಿಯಾಗಿ ಪರಿತಪಿಸುವಂತಾಗಿದೆ. ಸರ್ಕಾರಿ ಗೋಮಾಳ, ಅರಣ್ಯ ಮತ್ತು ಕೆರೆಗಳ ಅಕ್ರಮ ಒತ್ತುವರಿ ರಾಜಾರೋಷವಾಗಿಯೇ ನಡೀತಾ ಇದ್ರೂ ಕೂಡ ಅಧಿಕಾರಿಗಳು ಪ್ರಭಾವಿಗಳ ಕೃಪಾ ಕಟಾಕ್ಷದಿಂದ ಅರಣ್ಯ ನಡುತೋಪು ಭೂಮಿ, ಕೆರೆಗಳು, ಗೋಮಾಳ ಜಾಗಗಳು ಕೃಷಿ ಭೂಮಿಗಾಗಿ ಪರಿವರ್ತನೆಯಾಗುತ್ತಿವೆ. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಮಗೂ ಇದಕ್ಕೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸ್ತಾ ಇರುವುದು ಅನುಮಾನಕ್ಕೆ ಎಡೆಮಾಡಿದೆ. ಈಗಲಾದರೂ ಅರಣ್ಯ ನಡುತೋಪು ಭೂಮಿ ಒತ್ತುವರಿ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗುವರೇ ಕಾದು ನೋಡಬೇಕಾಗಿದೆ.